ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranaloka ಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬವನ್ನ ಈಗಾಗ್ಲೇ ಎಲ್ಲರೂ ಕೂಡ ಆಚರಣೆಯನ್ನ ಮಾಡಿದೀವಿ. ಕೆಲವೊಬ್ರು ಕೆಲವೊಂದು ಕಾರಣಗಳಿಂದ ವರಮಹಾಲಕ್ಷ್ಮಿಯನ್ನ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಶುಕ್ಲ ಪಕ್ಷದಲ್ಲಿ ಆಚರಣೆಯನ್ನ ಮಾಡೋದಿಕ್ಕೆ ಆಗಿರೋದಿಲ್ಲ. ಅಂತವ್ರು ತುಂಬಾ ಜನ ನಮ್ಗೆ ಕಮೆಂಟ್ ಮಾಡ್ತಿದ್ದೀರಾ, ಮತ್ತೆ ವರಮಹಾಲಕ್ಷ್ಮಿ ಹಬ್ಬವನ್ನ ಯಾವಾಗ ಮಾಡಬಹುದು, ಯಾವಾಗ ಮಾಡೋದ್ರಿಂದ ನಮ್ಗೆ ವರಮಹಾಲಕ್ಷ್ಮಿ ದಿನದಿಂದಲೇ ಅಂದ್ರೆ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತ ಮಾಡಿದಷ್ಟೇ ಫಲ ಸಿಗುವಂತಹ ಮುಹೂರ್ತ ಇದ್ರೆ ಹೇಳಿ, ಯಾವ ದಿನ ಮಾಡ್ಬೇಕು ಅಂತ ಕೆಲವೊಬ್ರು ಕಮೆಂಟ್ ಮಾಡಿದ್ದೀರಾ. ಅಂತವ್ರಿಗೆ ಯೂಸ್ ಆಗ್ಲಿ ಅಂತ ಈ ವಿಡಿಯೋ ಮಾಡ್ತಿರೋದು. ಎರಡನೇ ಶುಕ್ರವಾರ ಪ್ರತಿಯೊಬ್ಬರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡೋದಿಕ್ಕೆ ಆಗಿರಲ್ಲ. ಯಾಕಂದ್ರೆ ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಅಥವಾ ಪೀರಿಯಡ್ಸ್ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಸೂತ್ಕ ಇರ್ಬೋದು ಮನೆಯಲ್ಲಿ, ಇನ್ನು ಹಲವಾರು ಕಾರಣಗಳಿಂದ ವರಮಹಾಲಕ್ಷ್ಮಿ ಹಬ್ಬವನ್ನ ಎರಡನೇ ಶುಕ್ರವಾರ ಶುಕ್ಲ ಪಕ್ಷದಲ್ಲಿ ಯಾರೆಲ್ಲ ಮಾಡಿಲ್ಲ ಅಂತವ್ರು ನಾವು ಯಾವಾಗ ಆಚರಣೆಯನ್ನ ಮಾಡ್ಬೇಕು? ಮೂರನೇ ಶುಕ್ರವಾರ ಮತ್ತೆ ನಾಲ್ಕನೇ ಶುಕ್ರವಾರ ಈ ಒಂದು ವರಮಹಾಲಕ್ಷ್ಮಿ ಹಬ್ಬವನ್ನ ನಾವು ಮಾಡಬಹುದಾ ಅಂತ ಕೇಳ್ತಿರ್ತಾರೆ. ಆದ್ರೆ ಇನ್ನೊಂದು ಹೇಳೋದಾದ್ರೆ, ಹುಣ್ಣಿಮೆಗಿಂತ ಬರುವಂತ ಶುಕ್ಲ ಪಕ್ಷಕ್ಕೆ ಲಕ್ಷ್ಮಿ ಪೂಜೆಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನ ನಾವು ಕೊಡ್ತೀವಿ. ಯಾಕಂದ್ರೆ ಶುಕ್ಲ ಪಕ್ಷದಲ್ಲಿ ಮಾಡುವಂತ ಲಕ್ಷ್ಮಿ ಪೂಜೆ ತುಂಬಾನೇ ಶ್ರೇಷ್ಠ. ಲಕ್ಷ್ಮಿಗೆ ಮಾಡುವಂತ ಪೂಜೆ ಆದಷ್ಟು ಬೇಗನೆ ಶೀಘ್ರವಾಗಿ ಫಲವನ್ನ ಕೊಡುತ್ತೆ ಅನ್ನೋ ಒಂದೇ ಒಂದು ಉದ್ದೇಶಕ್ಕಾಗಿ ನಾವು ಶುಕ್ಲ ಪಕ್ಷದಲ್ಲೇ ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿ ಪೂಜೆಯನ್ನ, ಲಕ್ಷ್ಮಿ ಪೂಜೆಯನ್ನ ಮಾಡುವಂಥದ್ದು ಬಹಳಷ್ಟು ಫಲಗಳನ್ನ ತಂದು ಕೊಡುತ್ತೆ ಅಂತ ಹೇಳ್ತೀವಿ. ಹಾಗಾಗಿ ಶುಕ್ಲ ಪಕ್ಷದ ಒಳಗಡೆನೆ ಮಾಡ್ಬೇಕು ಅಂತಂದ್ರೆ ಯಾವಾಗ ಮಾಡ್ಬೇಕು ಅಂದ್ರೆ, ಯಾರೆಲ್ಲ ವರಮಹಾಲಕ್ಷ್ಮಿ ವ್ರತವನ್ನ ಎರಡನೇ ಶುಕ್ರವಾರ ಮಾಡೋದಿಕ್ಕೆ ಆಗಿಲ್ಲ ಅಂತ ಅನ್ಕೊಂತೀರೋ ಅವರು ಶುಕ್ಲ ಪಕ್ಷದ ಒಳಗಡೆ ಅಂದ್ರೆ ನಾಳೆ ಸೋಮವಾರ ಹತ್ತೊಂಬತ್ತನೇ ತಾರೀಕು ನೂಲು ಹುಣ್ಣಿಮೆ ಇದೆ. ಈ ಹುಣ್ಣಿಮೆನೂ ಕೂಡ ಶುಕ್ಲ ಪಕ್ಷಕ್ಕೆ ಸೇರುತ್ತೆ. ಈ ಹುಣ್ಣಿಮೆ ಕಳೆದಿದಂಗೆ ಕೃಷ್ಣ ಪಕ್ಷ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೀವು ಶುಕ್ಲ ಪಕ್ಷದಲ್ಲೇ ಒಂದು ವರಮಹಾಲಕ್ಷ್ಮಿ ವ್ರತವನ್ನ ನಾವು ಆಚರಣೆಯನ್ನ ಮಾಡ್ಬೇಕು. ಹಾಗೇನೆ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತವನ್ನ ಮಾಡಿದಷ್ಟೇ ಫಲ ನಮ್ಗೆ ಬೇಕು ಅಂತ ಅನ್ನೋರು ಹುಣ್ಣಿಮೆ ದಿನ ನೀವು ಪೂಜೆಯನ್ನ ಮಾಡಬಹುದು, ತುಂಬಾನೇ ಒಳ್ಳೇದು. ಆ ದಿನ ಸತ್ಯನಾರಾಯಣನ ಪೂಜೆಯನ್ನ ಮಾಡುವುದು ಕೂಡ ತುಂಬಾನೇ ಒಳ್ಳೇದು. ಹಾಗಾಗಿ ಯಾರೆಲ್ಲ ವರಮಹಾಲಕ್ಷ್ಮಿ ವ್ರತವನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರೋ ನಾಳೆ ಹುಣ್ಣಿಮೆ ಇದೆ, ಆ ಒಂದು ಶುಭ ಮುಹೂರ್ತದಲ್ಲಿ, ಶುಭ ದಿನದಲ್ಲಿ, ಶುಭ ಸ್ಥಿರ ಲಗ್ನದಲ್ಲಿ ಮಾಡುವಂತ ಪೂಜೆ ಅತಿ ಶೀಘ್ರವಾಗಿ ಫಲವನ್ನ ಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಶುಕ್ಲ ಪಕ್ಷದಲ್ಲೇ ವರಮಹಾಲಕ್ಷ್ಮಿ ವ್ರತವನ್ನ ಮಾಡ್ಬೇಕು ಅನ್ನೋರು ನೀವು ಹುಣ್ಣಿಮೆ ದಿನ ಮಾಡಬಹುದು. ಈ ಹುಣ್ಣಿಮೆ ದಿನ ಬಿಟ್ರೆ ಬೇರೆ ಯಾವ ದಿನ ನಾವು ಮಾಡ್ಬೋದು? ಶ್ರಾವಣ ಮಾಸದ ಮೂರನೇ ಶುಕ್ರವಾರದಲ್ಲಿ ನಾವು ವರಮಹಾಲಕ್ಷ್ಮಿ ವ್ರತವನ್ನ ಮಾಡಬಹುದಾ, ನಾಲ್ಕನೇ ಶುಕ್ರವಾರ ಮಾಡಬಹುದಾ ಅಂತಾನೂ ಕೇಳ್ತಿರ್ತಾರೆ. ಮೂರನೇ ಶುಕ್ರವಾರ, ನಾಲ್ಕನೇ ಶುಕ್ರವಾರ ಎರಡೂ ಕೂಡ ಶ್ರಾವಣ ಮಾಸದಲ್ಲೇ ಬರುವಂತಾದ್ರೂ ಕೂಡ ನಾವು ಮೂರನೇ ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ನಾಲ್ಕನೇ ಶುಕ್ರವಾರ ಮಾಡಿದ್ರೆ ಅಷ್ಟು ಫಲ ಸಿಗೋದಿಲ್ಲ. ಹಾಗಾಗಿ ನೀವು ಮೂರನೇ ಶುಕ್ರವಾರನೂ ಕೂಡ ನೀವು ಪೂಜೆಯನ್ನ ಮಾಡ್ಬೋದು. ಯಾಕಂದ್ರೆ ಶ್ರಾವಣ ಮಾಸದಲ್ಲಿ ಸಂಪತ್ ಶುಕ್ರವಾರ ಮಾಡ್ತೀವಿ, ಗೌರಿ ಪೂಜೆಯನ್ನ ಮಾಡ್ತೀವಿ, ಲಕ್ಷ್ಮೀ ಪೂಜೆಯನ್ನ ಮಾಡ್ತೀವಿ. ಅದರಲ್ಲೂ ಕೂಡ ಶುಕ್ಲ ಪಕ್ಷದಲ್ಲಿ ವರಮಹಾಲಕ್ಷ್ಮಿಯನ್ನ ಆಚರಣೆಯನ್ನ ಮಾಡುವಂಥದ್ದು ಸಂಪತ್ತಿನ ಅಧಿದೇವತೆಯಾದಂತ ಮಹಾಲಕ್ಷ್ಮಿಯನ್ನ ಒಲಿಸಿಕೊಳ್ಳುವ ಒಂದು ಪವಿತ್ರವಾದ ದಿನ ಅಂತಾನೆ ಹೇಳ್ಬೋದು. ಹಾಗಾಗಿ ವರಮಹಾಲಕ್ಷ್ಮಿ ವ್ರತವನ್ನ ಯಾರೆಲ್ಲ ಇನ್ನೂ ಮಾಡಿಲ್ಲ ಅನ್ನೋರು ಹುಣ್ಣಿಮೆ ದಿನ ಮಾಡ್ಬೋದು. ಅದೇ ರೀತಿ ಮೂರನೇ ಶುಕ್ರವಾರನೂ ಕೂಡ ನೀವು ಶ್ರಾವಣ ಮಾಸದಲ್ಲಿ ಈ ಒಂದು ಆಚರಣೆಯನ್ನ ಮಾಡಬಹುದು ಸ್ನೇಹಿತರೆ. ಇನ್ನು ವರಮಹಾಲಕ್ಷ್ಮಿಗೆ ಯಾವೆಲ್ಲ ಪೂರ್ವ ತಯಾರಿನ ಮಾಡ್ಕೋಬೇಕು? ಎಷ್ಟೇ ಸರಳವಾಗಿ ನಾವು ಲಕ್ಷ್ಮೀ ಪೂಜೆಯನ್ನ ಮಾಡ್ತೀವಿ ಅಂದ್ರೂ ಕೆಲವೊಂದಷ್ಟು ಅಗತ್ಯವಿರುವಂತ ವಸ್ತುಗಳನ್ನ ನಾವು ತಗೊಬಂದ್ರೆ ಮನೆಗೆ ವರಮಹಾಲಕ್ಷ್ಮಿ ವ್ರತಕ್ಕೆ ಹಬ್ಬವನ್ನ ಮಾಡೋರಿಗೆ ಯಾವುದೇ ರೀತಿ ಗೊಂದಲ ಉಂಟಾಗೋದಿಲ್ಲ. ಹಾಗಾಗಿ ಯಾರೆಲ್ಲ ಇನ್ನೂ ಹಬ್ಬ ಮಾಡಿಲ್ಲ ಅಂತ ಅನ್ಕೊಂಡಿರ್ತೀರೋ, ನಾನು ಪೂರ್ವ ಸಿದ್ಧತೆನ ಯಾವ ರೀತಿ ಮಾಡ್ಕೋಬೇಕು, ಯಾವೆಲ್ಲ ವಸ್ತುಗಳು ಬೇಕು ಅಂತ ವಿಡಿಯೋ ಮಾಡಿದೀನಿ. ನೀವು ಅಷ್ಟು ವಸ್ತುಗಳನ್ನ ತಗೊಬಂದ್ರೆ ಸಾಕು. ಅದೇ ರೀತಿ ಕಳಸ ಪ್ರತಿಷ್ಠಾಪನೆಯನ್ನ ಯಾವ ರೀತಿ ಮಾಡ್ಬೇಕು, ಯಾವ ಸಮಯದಲ್ಲಿ ನಾವು ಮಾಡೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ ಅನ್ನೋ ಪ್ರತಿಯೊಂದು ಮಾಹಿತಿನೂ ತಿಳಿಸ್ಕೊಟ್ಟಿದ್ದೀನಿ. ಕಳಸ ಸ್ಥಾಪನೆಯಿಂದ ವಿಸರ್ಜನೆವರೆಗೂ ಕೂಡ, ಕೆಂಪಾರತಿ ಮಾಡೋವರೆಗೂ ಕೂಡ ನಿಮ್ಗೆ ಸಂಪೂರ್ಣವಾದ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಯಾರೆಲ್ಲ ಇನ್ನೂ ವರಮಹಾಲಕ್ಷ್ಮಿ ಹಬ್ಬ ಮಾಡಿಲ್ಲೋ ಅವರೆಲ್ಲರೂ ಆ ವಿಡಿಯೋನ ನೋಡಿ, ಯಾಕಂದ್ರೆ ನಿಮ್ಗೂ ಸ್ವಲ್ಪ ಐಡಿಯಾ ಬರುತ್ತೆ. ಯಾಕಂದ್ರೆ ಎಲ್ರೂ ವರಲಕ್ಷ್ಮಿ ಹಬ್ಬವನ್ನ ಮಾಡ್ತಾರೆ, ಆದ್ರೆ ಕೆಲವೊಬ್ರು ಮೊದಲನೇ ಸಲ ಮಾಡ್ಬೇಕಾದ್ರೆ ಸ್ವಲ್ಪ ಗೊಂದಲ ಇರುತ್ತೆ. ಅಂತವ್ರಿಗೆ ಬಹಳನೇ ಇಂಥ ವಿಡಿಯೋಗಳು ಉಪಯುಕ್ತವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಂದು ವಿಡಿಯೋಗಳನ್ನ ನೋಡಿ. ನೀವು ನೋಡಿಲ್ಲ ಅಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ನಿಮ್ಗೆ ವಿಡಿಯೋ ಬೇಕಾದ್ರೆ ಖಂಡಿತವಾಗ್ಲೂ ನೋಡಬಹುದು. ಅದೇ ರೀತಿ ಈ ಒಂದು ನಾಳೆ ಬರುವಂತ ನೂಲು ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ, ಹುಣ್ಣಿಮೆಯಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನ ಯಾವ ಸ್ಥಿರ ಲಗ್ನದಲ್ಲಿ ಶುಭ ಮುಹೂರ್ತದಲ್ಲಿ ಮಾಡಿದ್ರೆ ನಮ್ಗೆ ವರ್ಷ ಪೂರ್ತಿ ಶುಭ ಫಲಗಳೇ ದೊರೆಯುತ್ತೆ ಅಂತ ಮುಂದಿನ ವಿಡಿಯೋಗಳಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. Thank you.